ಗುರುವನ್ ಬಿಟ್ಟು ಬರೋದಾಗ್ತೈತಲ್ಲ ನಾ ಅಂತ ಹೇಳಿದಾಗ, ಚಿಂತೆ ಮಾಡಬೇಡ, ನಾ ಮತ್ತೆ ವಾಪಸ್ ಹುಟ್ಟಿ ಬರ್ತೀನಿ ಅಂತ ಹೇಳ್ತಾರಂತ್ರಿ.
ಯಾರು? ಸಿದ್ಧಲಿಂಗ ಸ್ವಾಮಿಗಳು?
ಸಿದ್ಧಲಿಂಗ ಸ್ವಾಮಿಗಳು ಯಲ್ಲಾಲಿಂಗ ಸ್ವಾಮಿಗಳು ಹೇಳ್ತಾರಂತ್ರಿ. ಆಗ ಯಲ್ಲಾಲಿಂಗ ಸ್ವಾಮಿಗಳು ಕೇಳ್ತಾರಂತ್ರಿ, ನಾ ಹೆಂಗ್ ಕೂನ ಹಿಡಿದ್ರಪ್ಪ ನಿನ್ನ ಅಂತ. ಆಗ ನಾ ಹುಟ್ಟಿದಾಗ ಕಾಲಾಗ ಪದ್ಮ ಇರ್ತೈತಿ, ನನ್ನ ಕಿವಿ ಒಳಗೆ ರಂಧ್ರ ಇರ್ತಾವ ಅಂತ ಹೇಳ್ತಾರಂತ. ಸಾಯುದ ಅಲ್ಲ ಜೀವನದೊಳಗ, ನಿಂಗೆ ಯಾವ ರೊಟ್ಟಿ ಸಿಗಲ್ಕಾಗಿ ನೀ ಅಪಮಾನ ಆಗಿ ಸಾಯ್ಬೇಕು ಅನ್ಕೊಂಡಿದ್ದಿಲ್ಲ, ಅದ ರೊಟ್ಟಿ ಒಳಗನ ಜೀವನ ಕಂಡ್ಕೊ. ಈ ಮಠದಾಗಿಂತ್ರ ವೈ ಜೋಳ ಅಂತ ಮಠದಾಗಿಂತ್ರ ಸ್ವಲ್ಪ ಜೋಳ ಕೊಟ್ಟು ಕಳಿಸ್ತಾರಂತ್ರಿ, ರೊಟ್ಟಿ ಮಾಡಿ ಮಾರಂತ. ಅವ್ರ ಅಪ್ಪವ್ರು ಏನಾಗ ಜೋಳ ಕೊಟ್ಟು ಕಳ್ಸಾರಲ್ರಿ ರೊಟ್ಟಿ ಮಹಾದೇವಿಗೆ, ಇವತ್ತಿನವರೆಗಾದ್ರೂ ಅವರ ಬಳಿ ಜೋಳದ ತಳನ ಹರಿದಿಲ್ರಿ. ಅಂಬಲಿ ಅಂಬಲಿ ಮುಗಳಖೋಡದ ಅಂಬಲಿ, ಕೋಟಿ ಭಕ್ತರು ಕುಡಿದು ಧನ್ಯರಾದ್ರು ಎಷ್ಟು ಹೊಗಳಲಿ. ಲಚ್ಚಾನ ಸಿದ್ಧಲಿಂಗ ಶಿವಯೋಗಿಗಳು ಪಂಚಾಳ ಕುಲದವ್ರಿ, ಮುಗಳಖೋಡದ ಯಲ್ಲಾಲಿಂಗ ಅಪ್ಪವರು ಹಾಲು ಮತದವ್ರಿ, ಜಡಿಗೆಯ ಸಿದ್ದರಾಮ ಶಿವಯೋಗಿಗಳು ಅವರು ಜಂಗಮ ಕುಲದವ್ರಿ. ಯಲ್ಲಾಲಿಂಗ ಅಪ್ಪವ್ರು ಮುಗಳಖೋಡಕ್ ಬಂದಾಗ್ರಿ ಮೊಟ್ಟ ಮೊದಲು ಸ್ಥಾಪನೆ ಮಾಡಿದ ಇದ ಗುಡಿ ರೀ, ಗುರುಮಠ ಅಂತ ಕರೀತಾರ್ರಿ. ಅವ್ರ ಗುರುಗಳ ಸಿದ್ಧಲಿಂಗ ಮಹಾರಾಜರದ ಒಂದು ಗುಡಿಗೆ ಸ್ಥಾಪನೆ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡ್ತಿದ್ರು ಅವರು. ಇದು ಮೊದಲ್ರಿ. ಅವ್ರ ಯಲ್ಲಾಲಿಂಗ ಅಪ್ಪವ್ರು ತಪಸ್ ಮಾಡ್ತಿದ್ದು ಕೊಠಡಿ ರೀ ಇದು. ಇಲ್ಲಿ ಒಳಗೆ ಸಣ್ಣ ರೂಮ್.
ಸಣ್ಣ ರೂಮ್ ರೀ ಒಳಗೆ.
ಅದ ರೂಮ್ ಒಳಗ ಕೂತ ಅವ್ರ ತಪಸ್ ಮಾಡ್ತಿದ್ರ ಅಂತ ಹೇಳ್ತಾರೆ.
ಓಕೆ ಓಕೆ
ಇದು ಸಿದ್ದರಾಮಪ್ಪ ಅವ್ರ ದರ್ಶನ ಕೊಡ್ತಿದ್ರು ಇದ್ರ ಮ್ಯಾಗ ಕೂತು.
ಹಾಂ ಹಾಂ ಇಲ್ಲಿ ಕುಂದಿರ್ತಿದ್ರೇನ್ರಿ?
ಹಾ ರೀ.
ಆಗಿಂದ್ರಿ ಇದು?
ಹಾ ರೀ, ಅವ್ರು ಆಗಿಂದ. ಇದು ಅಲ್ಲಿತ್ರಿ ಮುಂಚೆ. ಅದನ್ನ ಈಗ ಇಲ್ಲಿ ಇಟ್ಟಾರ್ರಿ. ಈ ಕಡೆ ಯಲ್ಲಾಲಿಂಗ ಅಪ್ಪವರ ಸಮಕಾಲೀನವ್ರು ಹೊನ್ನಲಿಂಗ ಮಹಾರಾಜರಂತೆ. ಹೊನ್ನಲಿಂಗ ಮಹಾರಾಜರ ಅವ್ರದ್ದು.
ಅವ್ರ ಪ್ರತಿಮೆ.
ಹೊನ್ನಲಿಂಗ ಮಹಾರಾಜರ ಗದ್ದಿಗೆ ರೀ.
ಗದಿಗೇನ್ರಿ ಇದು?
ಹಾ ರೀ.
ಓಕೆ. ಅಂದ್ರೆ ಅವ್ರ ಕಾಲಘಟ್ಟದೊಳಗೆ ಹೋಗಿದ್ರಿ ಯಲ್ಲಾಲಿಂಗ ಮಹಾರಾಜರ ಕಾಲ?
ಹಾ ರೀ. ಭಕ್ತರೊಬ್ರ ಮಗ ಬೇಡ್ಕೊಂಡಿರ್ತಾನಂತ್ರಿ, ನಾ ಪೈಲಟ್ ಆದ್ನಂದ್ರ ವಿಮಾನ ತಂದು ಹೂ ಹಾರಿಸ್ನಂತೆ. ಆಗ ಯಲ್ಲಾಲಿಂಗಪ್ಪ ಅವ್ರಿಗೆ ಹೂ ಹಾರಿಸಿದ್ರು ವಿಮಾನದಿಂದ ಹೂ ಸುರ್ದು.
ಅಲ್ಲೇ ಕರ್ಕೊಂಡು ಹೋಗಿದ್ರಿ ಏನ್ರಿ ಅವ್ರಿಗೆ?
ಹಾ ರೀ.
ಓಕೆ.
ಏರ್ಪೋರ್ಟ್ ಹೋಗಿ.
ಯಲ್ಲಾಲಿಂಗ ಮಹಾರಾಜರು ಇವ್ರ?
ಹಾ ರೀ, ಯಲ್ಲಾಲಿಂಗ ಮಹಾರಾಜರು. ವಿಮಾನದಿಂದ ಪುಷ್ಪವೃಷ್ಟಿ ಆದದ್ರಿ.
ಹಾಂ ಹಾಂ ವಿಮಾನದಿಂದ ರೀ?
ಹಾ, ವಿಮಾನದಿಂದ. ಹೆಲಿಕಾಪ್ಟರ್ಲಿ ಅಂತೂ ಪ್ರತಿ ವರ್ಷ ಆಗ್ತತ್ರಿ. ಅದೊಂದ್ಸಲ ವಿಮಾನದಿಂದ ಆಗಿತ್ತು.
ಓಕೆ ಓಕೆ ಅದ್ಭುತವಾದ್ರಿ ಇದು ಹಂಗ.
ಹಾ, ನಾ ಪೈಲಟ್ ಆದ್ರೂ ವಿಮಾನ ತಂದು ಹೂ ಹಾರ್ಸ್ನಂತ ಬೇಡ್ಕೊಂಡಿರ್ತಾರ ಅವ್ರು.
ಹಾಂ ಹಾಂ
ಅವ್ರ ಪೈಲಟ್ ಆದ ನಂತರ ತೊಗೊಂಡ್ ಬಂದು ಹಾರ್ಸಿ ಹೋಗ್ತಾರೆ.
ಒಟ್ಟು ನುಡಿದಂತೆ ನಡ್ದಾರಿ ಅವರು.
ಹಾ ರೀ, ನೋಡ್ದಂತಾರೆ. ಯಾರೇನ್ ಬೇಡ್ಕೋತಾರಲ್ರಿ, ಅವ್ರ ಭಕ್ತಿ ನಿಷ್ಠೆಯಿಂದ ಬೇಡ್ಕೊಂಡಿದ್ರಂದ್ರ ಬೇಡ್ಕೊಂಡಿದ್ ಬೇಡ್ಕೊಂಡಿದ್ದ ಕೊಟ್ಟಾರ.
ಬೇಡ್ಕೊಂಡಿಂದ ಹಾಗೆ ಆಕೈತಿ.
ಹಾ, ಆಗ್ತೈತಿ. ಯಲ್ಲಾಲಿಂಗಪ್ಪವ್ರಿಗೆ 120 ವಯಸ್ಸದಾಗ್ರಿ ವಾಪಸ್ ಹಲ್ ಬರ್ತಾವಂತ್ರಿ ಬಾಯಾಗ.
120 ವರ್ಷ ಆದ್ಮ್ಯಾಗ ರೀ?
ಹಾ ರೀ, ವಯಸ್ಸಾದ ನಂತರ ವಾಪಸ್ ಬಾಯಾಗ ಹಲ್ ಬರ್ತಾವ. ಅದಕ್ಕೆ ವಾಪಸ್ ಅಂದ್ರೆ ಪುನರ್ಜನ್ಮ ಅಂತ ಹೇಳಿ ತೊಟ್ಲ ಹಾಕ್ತಾರ್ರಿ. ಸಾಮಾನ್ಯವಾಗಿ ಯಾರಿಗೇ ಆಗಲಿ ಹಂಗೆ ಶತಾಯುಷ್ಗಳಿಗೆ ವಾಪಸ್ ಹಲ್ ಬಂದಂದ್ರೆ ತೊಟ್ಲ ಹಾಕ್ತಾರ್ರಿ. ಆ ರೀತಿ ಯಲ್ಲಾಲಿಂಗಪ್ಪವ್ರನ್ನ ತೊಟ್ಲ ಹಾಕಿದ ತೊಟ್ಲ ರೀ.
ಅದು ತೊಟ್ಲ್ರಿ ಇದು ಆಗಿನ ಕಾಲದಾಗಿಂದ?
ಹಾ ರೀ, ಅದ ತೊಟ್ಲ ರೀ. ಅದಕ್ಕಾಗಿ ಬೆಳ್ಳಿ ಇದು ಮಾಡ್ಸ್ಯಾರ್ರಿ.
ಅದ ತೊಟ್ಲ ಅವ್ರನ್ನ ತೊಟ್ಲ ಹಾಕ್ತಾರೆ. ತೊಟ್ಲಾಗ ಹಾಕಿದ 14 ದಿನಕ್ಕೆ ರೀ ಅವ್ರ ಗದ್ದಿಗೆ ಹಾಕ್ತಾರೆ, ಅಂದ್ರೆ ಲಿಂಗೈಕ್ಯ ಆಗ್ತಾರೆ. ಅದ ಪರಂಪರೆನ ಈಗೂ ರೀ. ಹುಣ್ಣಿಮೆ ಮುತ್ತೈದ ಹುಣ್ಣಿಮೆ ಆದ 5 ದಿನಕ್ಕೆ ತೊಟ್ಲ ಹಾಕ್ತಾರೆ ರೀ ಅಪ್ಪವ್ರನ್ನ. ಈಗೂ ಇದ ತೊಟ್ಲ ಅಲ್ಲಿ ತೊಟ್ಲ ಹಾಕ್ತಾರೆ. ಹಾಕಿ ಆಮೇಲೆ ಕೊನೆಗೆ ಹೂವು ಆರಿಸಿ ಜಾತ್ರೆ ಮುಕ್ತಾಯ ಮಾಡ್ತಾರೆ. ಆ ರೀತಿ ಎಲ್ಲ ಲಿಂಗ ಅಪ್ಪವ್ರು ಉಪಯೋಗ ಮಾಡಿರ್ತಕ್ಕಂಥ ಎಲ್ಲ ಬಟ್ಟೆಗಳೆಲ್ಲ ಅಲ್ಲಿ ಹಿಂದಿನ ರೂಮ್ ಒಳಗೆ ಅದಾವ.
ಹಿಂದದವನ್ರಿ?
ಹಾಂ ರೀ, ಅವ್ರು ಉಪಯೋಗಿಸಿದ್ದು ಅಂತ.
ಅವ್ರು ಉಪಯೋಗಿಸಿದ ಬಟ್ಟೆಗಳು.
ಹಾಂ ರೀ, ಎಲ್ಲ.
ಈಗ ಅವ್ರ ಗದಿಗೆ ಎಲ್ಲೈತಂದ್ರಿ?
ಇದಾಗ ಅವ್ರ ಗದಿಗೆ ರೀ.
ಓಕೆ, ಇದೇನು ಮಾತಾಡಿ.
ಸ್ವಂತ ಅವರ ಕಟ್ಸ್ಕೊಂಡಿದ್ದ ಗದಿಗೆ ರೀ ಇದು.
ಅಂದ್ರೆ ಅವ್ರು ಜೀವಂತವಾಗಿರ್ತ.
ಹಾಂ ರೀ, ಅಲ್ಲಿ ಇಸ್ವಿ ಐತ್ರಿ 1972ರೊಳಗೆ ರೀ.
ಹಾಂ, ಓಕೆ ಓಕೆ.
ಅವರ ಗದಿಗೆ ಕಟ್ಸ್ಕೊಂಡಿರ್ತಾರೆ. ಶರಣರಿಗೆ ಮರಣವೇ ಮಹಾನವಮಿ ಅಂತಾರಲ್ಲ, ಅವರ ಮರಣದ ಬಗ್ಗೆ ಭಯ ಇರ್ತಿರ್ಲಿಲ್ಲ.
ಹಾಂ ಹಾಂ.
ಅದಕ್ಕೆ ಅವ್ರೆಲ್ಲ ಲಿಂಗಪ್ಪ ಅವ್ರು ಏನು ಹೇಳ್ತಾರಂದ್ರೆ ರೀ, ನಾ ದೇಹ ಎಲ್ಲ ಸಮೇತ ಹೋಗಿಬಿಡ್ತನು, ನೀವು ಹಂಗೆ ಪೂಜೆ ಮಾಡ್ರಿ ಅಂತ ಹೇಳ್ತಾರೆ. ಭೌತಿಕ ಶರೀರವನ್ನು ತೊಗೊಂಡು ಹೋಗ್ತಂತ ಹೇಳ್ತಾರೆ. ಆದ್ರೆ ಬ್ಯಾಡ್ರಿ ಅಪ್ಪ, ನಾವು ಒಂದು ಸ್ವಲ್ಪ ಏನಾರೇ ಕಟ್ಟಿ ಪೂಜೆ ಮಾಡಾಕ ಬಂದು ಭಕ್ತರಿಗೆ ದರ್ಶನ ಕೊಡಾಕ ಬೇಕು ಅಂತೇಳಿ ಎಲ್ಲ ಭಕ್ತರು ಸಿದ್ದರಾಮಪ್ಪ ಅವರು ಕೂಡ್ಸಿ ಬೇಡ್ಕೊಂಡಾಗ ದೇಹ ಮಾತ್ರ ಬಿಟ್ಟು ಅವರ ಲಿಂಗೈಕ್ಯ ಆಗ್ತಾರೆ. ಎಲ್ಲಿವರೆಗೆ ನನ್ನ ಇದು ಭೌತಿಕ ಶರೀರ ಇಲ್ಲಿ ಇರ್ತೈತಲ್ಲ ಅಲ್ಲಿವರೆಗೂ ಇಲ್ಲಿ ಯಾರು ಬಂದು ಏನು ಬೇಡ್ಕೋತಾರಲ್ಲ ನಿಷ್ಠೆ ಭಕ್ತಿಯಿಂದ ಅವರಿಗೆಲ್ಲ ಬೇಡಿದ್ದೆಲ್ಲ ಕೊಡ್ತಾನಂತ ಹೇಳ್ತಾರೆ. ಮತ್ತು ಅವ್ರು ಇರೋ ತನಕ ಮುಗಳಖೋಡ ಗ್ರಾಮದೊಳಗೆ ಎಂದೂ ಬರ ಬರೋದಾಗ್ಲಿ ಈ ರೀತಿ ಏನೂ ಆಗಲ್ಲ, ಕಂಟಿನ್ಯೂ ನೀರು ಇಲ್ಲಿ ಮುಗುಳ್ಕೋಡ್ದಾಗ.
ಅಂದ್ರೆ ಇಲ್ಲಿ ಮಠ ಯಾವತ್ತೂ ಬರಗಾಲ ಬಂದಿಲ್ಲ ರೀ ಮುಗಳಖೋಡ ಮಠ?
ಇಲ್ರಿ ಇಲ್ರಿ. ರಾಯಬಾಗ್ ತಾಲೂಕ್ದೊಳಗೆ ಸಾಮಾನ್ಯವಾಗಿ ಇದು ಆ ಕಡೆ ಎಲ್ಲ ಬಾಗೆಲ್ಲ ಬರಗಾಲ ರೀ, ಅಂದ್ರೆ ಬರ ಪ್ರದೇಶ ಅಂತದವ್ರಿ.
ಹಾಂ.
ಈ ಕಡೆ ನಮ್ಮ ಕಡೆ ಅಂತೂ ಕೃಷ್ಣಾ ನದಿ ದಡದೊಳಗಂತೂ ನೀರು ಇರ್ತೈತೆ ರೀ, ಆದ್ರೆ ನಮ್ಮಲ್ಲಿ ಹೊಳಿ ಇಲ್ಲ ಏನಿಲ್ಲ, ಆದರೂ ನೀರಾವರಿ ಕಂಟಿನ್ಯೂ ರೀ. ಆ ರೀತಿ ಇದು ಅಪ್ಪೋರ್ ಗದ್ದಿಗೆ ರೀ. ಯಲ್ಲಾಲಿಂಗ ಅಪ್ಪೋರಿ ಮುಗುಳ್ಕೋಡದಿಂದ ಸುತ್ತಮುತ್ತ ಗ್ರಾಮಗಳಿಗೆಲ್ಲ ಹಿಂಗೆ ಭಿಕ್ಷಾಟನೆ ಮಾಡಕ್ಕೆ ಕಂತಿ ಭಿಕ್ಷಾಕಂತ ಹೋಗ್ತಿರ್ತಾರೆ. ಹೋಗೋದು ಯಾವ ಊರಿಗೆ ಹೋಗಿರ್ತಾರಲ್ಲ ಅಲ್ಲೇ ಕೂತು ತಪಸ್ ಮಾಡೋದು. ಆ ರೀತಿ ಮಾಡುವಾಗ ಒಂದ್ಸಲ ಕೋಳಿಗುಡ್ಡ ಅನ್ನುವಂಥ ಗ್ರಾಮಕ್ಕೆ ಹೋಗಿರ್ತಾರೆ. ಇಲ್ಲಿ ಹಾರುಗೇರಿ ಐತಿ ಕೋಳಿಗುಡ್ರಿ. ಅಲ್ಲಿ ಹೋಗಿ ಒಂದು ಗಿಡದ ಬಡ್ಡ ಕೂತಿರ್ತಾರಂತ್ರಿ ಮಧ್ಯಾಹ್ನ ಬಿಸಿಲೊಳಗೆ. ಗಿಡದ ಬಡ್ಡ ಕೂತಾಗ ಒಬ್ಬ ಆಕಳ ತೊಗೊಂಡು ಹೋಗ್ತಿರ್ತಾರೆ. ಆಕಳ ತೊಗೊಂಡು ಹೋಗುವಾಗ ಬಾ ಇಲ್ಲಿ ಅಂತ ಕರಿತಾರೆ ಅವ್ನು. ಕರೆದಾಗ ಏನು ನಿನ್ನ ಹೆಸ್ರು ಅಂತ ಕೇಳ್ತಾರೆ. ಮಾಯಾಪಂತ್ರಿ ಅಂತ ಹೇಳ್ತಾನ. ಇಂತ ಯಾಕೆ ಏನು ಮಾಡ್ತದಿ ಆಕಳ ಎಲ್ಲಿ ತೊಗೊಂಡು ಹೊಂಟದಿ ಕೇಳ್ತಾರೆ. ಇಲ್ಲ ಮಾರಾಕ್ ಹೊಂಟನ್ರಿ, ಮಾರಿ ಬರ್ತನು ಅಂತ ಹೇಳ್ತಾರೆ. ಯಾಕೆ ಮಾರತ್ತದಿ, ಏನಾಗೈತೆ ಆಕಳಿಗೆ ಅಂತ ಕೇಳ್ತಾರೆ. ಇಲ್ರಿ ಅಪ್ಪ, ಇದು 2 ವರ್ಷ ಆತು ಹಾಲ ಕೊಡುವತ್ತು, ಹಾಲು ಕೊಡೋದು ನಿಲ್ಸೈತಿ, ಅದಕ್ಕೆ ನಮ್ಮ ಮನ್ಯಾಗ ಇಟ್ಕೋಬೇಡ ಮಾರ ಅನ್ನಕತ್ತಾರು, ಅದಕ್ಕೆ ಮಾರಿ ಬಿಡ್ತೇನ್ರಿ ಅಂತ ಹೇಳ್ತಾರೆ. ಇಂತ ಅಲ್ಲೋ ನಮ್ಮ ಅವ್ವ ನಮಗೆ ಹಾಲು ಕೊಡ್ದ ಒಂದ ವರ್ಷ ಮೊದಲು, ಆಮೇಲೆ ನಾವು ದೊಡ್ಡವರಾಗೋ ತನಕ ಹಾಲು ಕೊಟ್ಟು ಬೆಳೆಸೋದು ಗೋಮಾತೆ, ಇದನ್ನ ಮಾರ್ತನಂದ್ರ ಹೆಂಗೋ ಮಾಯಪ್ಪ ಅಂತ ಕೇಳ್ತಾರ. ಇಲ್ರಿ ಅಪ್ಪ, ಮತ್ತು ಅದು ಹಾಲ ಕೊಡುವತ್ತು ಹಾಲು ಕೊಡೋದು ನಿಲ್ಸೈತಿ, ಮಾರೋದು ಅನಿವಾರ್ಯ ಐತ್ರಿ, ನಾ ಮೊದ್ಲ ಬಡವ, ಇದನ್ನ ಇಟ್ಕೊಂಡು ಸಾಕುವಟ್ಟ ಶಕ್ತಿ ಇಲ್ಲ ಅಂತ ಹೇಳ್ತಾರೆ. ಹಾಲು ಯಾಕೆ ಕುಡ್ದಿಲ್ಲದ?
ಹಿಂಡಿಗ ಯಾಕೆ ಕೊಡುದಿಲ್ಲ ಹಾಲು ನೋಡ್ನು ಅಂತಾರ. 2-3 ವರ್ಷದಿಂದ ಬಡ್ ಬಿದ್ದಿರ್ತೈತ್ರಿ ಅದು ಆಕಳ. ಆ ಆಕಳ ಐತ ಅವ್ರ ಕಡೆ ಇರುವ ಚರ್ಗಿ ಕೊಡ್ತಾರತ್ರಿ. ಚರ್ಗಿ ಕೊಟ್ಟ ಗೋಮಾತೆ ಹೇಳ್ತಾರತ್ರಿ, ಯವ್ವಾ ತಾಯಿ ಗೋಮಾತೆ, ಮತ್ತ ನೀ ಬಡ್ ಅನ್ನತ್ತಾರ ಇವ್ರ, ನೀ ಹಾಲು ಕೊಡಲ್ಲ ಅನ್ನಕತ್ತಾರ, ನಿನ್ನ ಮಾರ್ತಾರಂತೆವ್ವ, ಅವ್ರು ಹೇಳಿದ್ದೆಲ್ಲ ಸುಳ್ಳು ಮಾಡುವ, ಹಾಲು ಕೊಡಿವಂಗ ಅಂತಾರ. ಅವ ನಗಾಕತ್ತಾನಂತ, ಅಲ್ರಿ 2 ವರ್ಷ ಆತ್ ನಮ್ಮ ಮನ್ಯಾಗ ಕಟ್ಟೈತೆ ಆಕಳ, ಬಡ್ ಬದತಿ, ಹೆಂಗ್ ಹಿಂಡುದ್ರಿ ಇದನ್ನ ಅಂತ. ಹಿಂಡ್ಯಾರ ಹಿಂಡು ನೋಡು ಅಂತಾರ. ಆ ತಂದು ತೊಗೊಂಡು ಹಿಂಡ್ತಾನತ್ರಿ. ಹಿಂಡಿದ ಕೂಡಲೇ ಚರಿಗೆ ತುಂಬ ಹಾಲು ಕೊಡ್ತೈತಂತ್ರಿ ಆಕಳ.
ಬಡ್ಡ ಆಕಳ ಹಾಲು ಕೊಡ್ತೈತ್ರಿ.
ಬಡ್ ಆಕಳ ಹಾಲು ಕೊಡ್ತೈತ್ರಿ. ಆ ರೀತಿ ಪವಾಡ ಅಲ್ಲಿ ಕೋಳಿಗುಡ್ಡೊಳಗೆ ಮಾಡಿದ್ರಲ್ಲ ಲಿಂಗಪ್ಪ ಅವ್ರು. ಅಂದ್ರ ಹಿಂಡಲ್ದ ಆಕಳ ಕೂಡ ಹಿಂಡ್ಸುವಂತ ಶಕ್ತಿ ಅವ್ರೊಳಗಿತ್ರಿ. ಅಷ್ಟ ಪವಾಡ ಪುರುಷರಿದ್ರು ಅವರೆಲ್ಲ ಲಿಂಗಪ್ಪ ಅವ್ರು.
ಇಲ್ಲಿ ಗೋಗಳು ಅದಾವ ಮಠದೊಳಗೆ ಈಗ ಸದ್ಯ?
ಹಾ ರೀ, ಇಲ್ಲೂ ಮಠದಾಗ ಗೋವುಗಳದಾವ್ರಿ, ಇಲ್ಲೂ ಗೋಶಾಲೆ ಅದಾವ್ರಿ, ಇಲ್ಲೂ ಅದಾವ್ರಿ, ಜಿಡ್ಗಾ ಒಳಗೂ ಅದಾವು.
ಹಾಂ. ಜೋಡಗಳು ಎಷ್ಟು ಅದಾವ ರೀ?
ಅಲ್ಲಿ ಜಿಡ್ಗಾ ಒಳಗೆ ಒಂದು 150ರಿಂದ 200 ಆಕಳ ಆಗ್ತಾವ್ರಿ.
Okay okay.
ಮತ್ತು ಅಲ್ಲಿ ಎಲ್ಲಾ ಜಾತಿಯೂ ಆಕಳುಗಳದಾವ್ರಿ, ಪ್ರತಿ ಜಾತಿ ಆಕಳು.
ಹ್ಞೂ ಹ್ಞೂ
ದೇಶಿ ತಳಿಗಳನ್ನೆಲ್ಲ ಉಳಿಸುವಂತ ಕೆಲಸ ನಡೆಯಾಕತ್ತೈತ್ರಿ ಮಠದಾಗ.
ಅಂದಾಜು ಎಷ್ಟು ತಳಿ ಅದಾವ ರೀ ಇಲ್ಲಿ?
ಅಲ್ಲೊಂದು 36 ತಳಿ ಬೇರೆ ಬೇರೆ ಆಕಳದಾವ್ರಿ, 36.
36 ಬೇರೆ ವಿವಿಧ ರೀತಿಯ ತಳಿ ಆಕಳ ಅದಾವ ರೀ.
ಹಾಂ ರೀ, ಎಲ್ಲ. ಹಾಂ ರೀ, ಹಳ್ಳಿಕಾರ್ ರೀ, ಗೀರ, ಜವಾರಿ, ಅಥವಾ ರಾಜಸ್ಥಾನದ ದೊಡ್ಡ ಕೊಂಬುದು ಬರ್ತಾವ್ರಿ, ಎಲ್ಲ ರೀತಿ ಆಕಳದಾವ್ರಿ. ನಿತ್ಯ ಗೋಶಾಲೆನೂ ಐತ್ರಿ, ಅನ್ನದಾಸೋಹ ಐತ್ರಿ, ವಿದ್ಯಾದಾನ ಐತ್ರಿ, ಅಕ್ಷರ ದಾಸೋಹ ಎಲ್ಲಾರು ಒಟ್ಟು.
ಇಲ್ಲೂ ಐತ್ರಿ ಮುಗಳಖೋಡ ಮಠದ? ಹಾಂ ರೀ, ಇಲ್ಲೂ ಐತ್ರಿ.
ಮುಗಳಖೋಡ ಮಠದಾಗ 24 ತಾಸು ಯಾವಾಗ ಬೇಕಾದಾಗ ಬರ್ರಿ, ನಿರಂತರ ಅನ್ನದಾಸೋಹ ಚಾಲೂ ಇರ್ತೈತ್ರಿ ಇಲ್ಲಿ. ಮತ್ತು ಸಾಲ ಐತ್ರಿ ಹುಡುಗರಿಗೆ, ಶಿಕ್ಷಣ ಅದು ನೀಡ್ತಾರೆ, ಅಕ್ಷರ ದಾಸೋಹ ಅದು ಚಾಲೂ ಐತ್ರಿ.
ಅಕ್ಷರ ದಾಸೋಹ ಪ್ಲಸ್ ಅನ್ನದಾಸೋಹ.
ಹಾಂ, ಎರಡು.
ಅನ್ನದಾಸೋಹ ಅಂಕಾರ ಕಂಟಿನ್ಯೂಸ್ 24 ತಾಸು ಇರ್ತೈತ್ರಿ.
ಜ್ಞಾನದಾಸೋಹ, ತ್ರಿವಿಧ ದಾಸೋಹ ಯಾವತ್ತೂ ಚಾಲೂ ನಿರಂತರ.
ಓಕೆ.
ಕೋಳಿಗುಡ್ದ ಮಾಯಾಪಜ್ಜ ಏನಿದ್ರಲ್ರಿ, ಅವ್ರು ಮುಗಳಖೋಡ ಮಠಕ್ಕೆ ಬರ್ತಾರಂತ್ರಿ. ಅಲ್ಲಿ ಕೋಳಿಗುಡ್ದಾಗ ಎಷ್ಟು ಪವಾಡ ಮಾಡ್ಯಾರ ಇವ್ರ ಅಪ್ಪೋರ, ಮುಗುಳ್ಕೊಡದಾಗ ಮಠ ಎಂತದ್ ಕಟ್ಟ್ಯಾರ ನೋಡ್ಬೇಕು ಅಂತ ಬಂದ್ ಮಠ ಎಲ್ಲ ನೋಡಿ ಅಪ್ಪೋರ್ ಜೊತೆ ಎಲ್ಲ ಮಾತಾಡಿ ಕೂತ್ ಕೇಳ್ತಾರಂತ್ರಿ. ಇಷ್ಟು ದೊಡ್ಡ ಮಠ ಕಟ್ಟಿರಿ ಅಪ್ಪ, ಪಕ್ಕದಾಗ ಒಂದ್ ಮಸೂತಿ ಹಾಕ್ರಿ ಅಂತ ಕೇಳ್ತಾರಂತ. ಆಗ ಯಲ್ಲಾಲಿಂಗಪ್ಪ ಅವ್ರು ಹೇಳ್ತಾರಂತ, ಈ ಜಾತಿ ಧರ್ಮ ಅನ್ನುವಂಥದ್ದ ಸಂತರಿಗೆ ಸೈಯದ್ರಿಗೆ ಅವ್ರಿಗೆಲ್ಲ ಇಲ್ಲ, ಆತ್ಮಕ್ಕ ಜಾತಿ ಧರ್ಮ ಇಲ್ಲ. ನಮಗ್ ಯಾಕೆ ಬೇಕ್ಲೆ ಮಾಯಪ್ಪ ಈ ಎಲ್ಲ ಜಾತಿ ಧರ್ಮ ಅನ್ನುವಂಥದ್ದ? ಎಲ್ಲಾ ಮನುಷ್ಯ ಕುಲ ಎಲ್ಲ ಒಂದ ಅಲ್ಲನ, ಇಡೀ ಮಾನವ ಧರ್ಮ ಎಲ್ಲ ಒಂದ ಅಲ್ಲನ ಅಂತ ಕೇಳ್ತಾರ. ಈ ಮುಗಳಖೋಡ ಮಠ ಅನ್ನುವಂಥದ್ದು ಎಲ್ಲ ಜಾತಿ ಧರ್ಮದ ಎಲ್ಲೆಗಳನ್ನ ಮೀರಿರುವಂತ ಮಠ ರೀ ಅದು.
ಅಂದ್ರೆ ಆಗಿನ ಕಾಲದಾಗೂ ಜಾತಿದ
ಎಲ್ಲ. ನೀವು ನೋಡ್ರಿ, ಈಗ ನಮಗೆ ಜಾತಿ ಮತ್ತು ಧರ್ಮದ ಬಗ್ಗೆ ಮಾತಾಡಿದ್ರೆ ಆ ರೀತಿ ಏನ್ ಅನ್ಸುದಿಲ್ಲ. ಆಗೆಲ್ಲ ಬಾಳ ಅಸ್ಪೃಶ್ಯತೆ ಬಾಳ ಇತ್ತು ಆ ಟೈಮ್ದು.
ಅಸ್ಪೃಶ್ಯತೆ ಅದು ಭಾಳ ಐತ್ರಿ ಆಗಿನ ಕಾಲದಾಗ. ಓಕೆ.
ಈಗಿನ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಏನ್ದಾರಲ್ರಿ, ಇವ್ರ ತಂದೆಯವರ ಕಲಬುರ್ಗಿಯಿಂದ ಮುಗುಳ್ಕೋಡಕ್ ಬರ್ತಾರ ಪ್ರತಿ ಅಮಾವಾಸ್ಯೆ ಒಂದ್ಸಲ.
ಓಕೆ.
ಯಾಕೆ ಅವ್ರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸ್ವತಃ ತಾವ ಹೇಳ್ಯಾರ ಕಲ್ಯಾಣ ಮಂಟಪ ಉದ್ಘಾಟನೆ ಮಾಡುವಂತ ಸಂದರ್ಭದಾಗ 2017ರಾಗ ರೀ, ಯಪ್ಪ ಯಾಕೆ ನೀವು ಪ್ರತಿ ಸಲ ಮುಗಳಖೋಡ ಮಠಕ್ಕೆ ಹೋಗ್ತೀರಿ, ಏನೈತೆ ಅಲ್ಲಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಅವ್ರ ತಂದೆಯವ್ರ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರಂತ, ಈಗ ನಮ್ಮ ಊರಾಗೆಲ್ಲ ನಮಗ ಯಾರು ನಮ್ಮನ್ನ ಹಂಗ ಕುನ್ಸ್ಕೊಂಡು ಊಟ ಮಾಡಲ್ಲ ಎಲ್ಲ ಇಲ್ಲಿ ಸ್ವಾಮಿಗಳು ಸುದೇಕ. ಮುಗುಳ್ಕೋಡ್ದಾಗ ಎಲ್ಲಾ ಲಿಂಗ ಮಹಾರಾಜರಂತ ಒಬ್ರು ಸ್ವಾಮಿಗಳದಾರು, ಯಾವ್ದ ಜಾತಿ ಧರ್ಮ ಏನೂ ನೋಡುದಿಲ್ಲ ಅವ್ರು, ಎಲ್ಲಾರು ಒಂದ ಪಂಕ್ತಿ ಒಳಗ್ ಕುನ್ಸ್ಕೊಂಡ ಊಟ ಮಾಡ್ತಾರು.
ಅಲ್ಲಿ ಏನು ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲಾರನು ಒಂದೇ ರೀತಿ ಮನುಷ್ಯರನ್ನೆಲ್ಲ ಒಂದೇ ಸಮಾನ ನೋಡುವಂತಹ ಮಠ ಐತಿ. ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿಗಳದಾರ ಅವ್ರ, ಅಷ್ಟು ವಿಶಾಲವಾದ ಮನಸ್ಸು ಹೊಂದ್ಯಾರು. ಅದಕ್ಕೆ ನನಗೆ ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅನಿಸ್ತೈತಿ ಪದೇ ಪದೇ. ಅಲ್ಲಿ ಹೋದಾಗ ಒಂಥರ ಏನೋ ಒಂಥರ ನೆಮ್ಮದಿ ಸಿಗ್ತೈತಿ, ಗೌರವ ಸಿಗ್ತೈತಿ. ಅದಕ್ಕೆ ನಾ ಅಲ್ಲಿ ಹೋಗ್ತನು ಅಂತ ಹೇಳ್ತಿದ್ರ. ಆ ರೀತಿ ಎಲ್ಲಾ ಧರ್ಮ ಜಾತಿ ಬಿಟ್ಟು ನೀವು ಪಕ್ಕದೊಳಗ ನೋಡಿರ್ಬೋದು, ಹದ್ರಿಕಾಚ ದರ್ಗಾ ಐತ್ರಿ, ಇಲ್ಲೇ ಮುಂದ ಮಸೂತಿ ಐತಿ. ಎಲ್ಲಾ ಹಿಂದೂ ಮುಸ್ಲಿಮ್ರೆಲ್ಲಾ ಒಂದ ಇರುವಂತಹ ಜಾಗ ಮುಗಳಖೋಡ ಮಠ ರೀ. ಈಗೂ ಕೂಡ ಎಷ್ಟೋ ಜನ ಮುಸಲ್ಮಾನ್ ಭಕ್ತರ ಮುರುಗೇಂದ್ರ ಶಿವಯೋಗಿಗಳಿಗೆ ತುಲಾಭಾರ ಮಾಡ್ತಾರೆ, ಅವರ ಸ್ವಂತ ಅವರ ರೊಕ್ಕ ಹಾಕಿ ತುಲಾಭಾರ ಮಾಡ್ತಾರ. ಆ ರೀತಿಯಾಗಿ
ಈ ವಿಷಯ ಮೆಚ್ಚುವಂಥದ್ದು ರೀ. ಯಾಕಂದ್ರೆ ಬಹಳಷ್ಟು ಕಡೆ ಮಠದೊಳಗೆ ಜಾತಿ ವ್ಯವಸ್ಥೆ ಇವತ್ತಿಗೂ ಐತ್ರಿ.
ಹೌದೌದ್ರಿ, ಜಾತಿ ವ್ಯವಸ್ಥೆ ಐತ್ರಿ. ಎಷ್ಟೋ ಜನ ಅವ್ರಿಗೆ ಊಟ ಮಾಡಿ ಕೊಡಾಕಂತ ಇಂಥ ಜಾತಿಯವ್ರನ್ನಂತ ನೇಮ್ಸ್ಕೊಂಡಿರ್ತಾರ್ರಿ, ಪೂಜೆ ಮಾಡಾಕಂತ ಅವ್ರ ನೇಮ್ಸ್ಕೊಂಡಿರ್ತಾರ್ರಿ. ಇಲ್ಲಿ ಹಂಗಿಲ್ರಿ, ಇಲ್ಲಿ ಯಾರ ಭಕ್ತರ ಭಕ್ತಿಯಿಂದ ಪ್ರಸಾದ ತಗೊಂಡ್ಬರ್ತಾರಲ್ಲ ಅದನ್ನ ಅವ್ರ ಅಪ್ಪವ್ರ ಸ್ವೀಕಾರ ಮಾಡ್ತಿದ್ರು.
ಇಲ್ಲಿ ಬಂದಿರೋ ಸ್ವಾಮಿಗಳು ಎಲ್ಲ ಒಂದೇ ಜಾತಿ ಅವ್ರ, ಬೇರೆ ಬೇರೆ ಜಾತಿ ಅವ್ರಿ? ಹಾಂ.
ಇಲ್ರಿ, ಎಲ್ಲಾ ಬ್ಯಾರೆ ಬ್ಯಾರೆ ಜಾತಿಯವ್ರಿ. ಲಚ್ಚಾನ ಸಿದ್ಧಲಿಂಗ ಶಿವಯೋಗಿಗಳು ಪಂಚಾಳ ಕುಲದವ್ರಿ, ಮುಗುಳ್ಕೊಡದ ಯಲ್ಲಾಲಿಂಗ ಅಪ್ಪೋರು ಹಾಲು ಮತದವ್ರಿ, ಜಡಗಿಯ ಸಿದ್ದರಾಮ ಶಿವಯೋಗಿಗಳು ಅವ್ರು ಜಂಗಮ ಕುಲದವ್ರಿ, ಈಗಿರುವಂತ ಮುರುಗೇಂದ್ರ ಶಿವಯೋಗಿಗಳು ಜಂಗಮ ಕುಲದವ್ರಿ. ಹಾಗಾಗಿ ನಮ್ಮ ಇದು ಏನು ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಐತ್ರಲ್ಲ, ಇದು ಒಂದು ಜಾತಿಯಿಂದ ಅಥವಾ ಒಬ್ಬರಿಂದ ಒಬ್ಬರಿಗೆ ಅವ್ರ ವಂಶದವರಾಗ್ಲಿ ಅದೇ ಜಾತಿಯವರಾಗ್ಲಿ ಬಂದಿರುವಂತದಲ್ರಿ. ಪ್ರತಿಯೊಬ್ರು ಬೇರೆ ಬೇರೆ ಜಾತಿಯವರ ಬಂದಿರುವಂತ ಈ ಜಾತಿ ಧರ್ಮ ಅನ್ನುವಂತಹ ಎಲ್ಲ ಎಲ್ಲೆಗಳನ್ನ ಮೀರಿ ಬರುವಂತಹ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ಭಕ್ತರು ಕೂಡ ನನ್ನವರಂತೆ ಅಪ್ಕೊಂಡಿರುವಂತವ್ರ ಎಲ್ಲಾ ಲಿಂಗ ಶಿವಯೋಗಿಗಳು.
ಇಲ್ಲಿ ಭಕ್ತರ ಅಷ್ಟ ಅಲ್ಲ, ಗುರುಗಳು ಬೇರೆ ಬೇರೆ ಜಾತಿಯವ್ರು ಅದಾರ ಇಲ್ಲಿ.
ಗುರುಗಳು ಎಲ್ಲಾ ಬೇರೆ ಬೇರೆ ಜಾತಿಯವ್ರ.
ಹ್ಮ್ ಹ್ಮ್
ಮತ್ತ ಒಂದ್ಸಾರಿ ಎಲ್ಲಾ ಲಿಂಗಪ್ಪವ್ರ ತಪಸ್ ಮಾಡ್ಕೋತ ಕೂತಿರ್ತಾರಂತ್ರಿ. ಎಲ್ಲಾ ಮುಂಜಾನೆ ಎದ್ದು ಸ್ನಾನ ಮಾಡ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡು ತಪಸ್ ಮಾಡ್ಕೋತ ಕೂತಾಗ ಒಬ್ಳ ಹೆಣ್ಮಗಳ ಅಳ್ಕೋತ ಬರ್ತಾಳಂತ್ರಿ. ಆಗ ಎಲ್ಲಾ ಲಿಂಗಪ್ಪವ್ರು ನೋಡ್ತಾರು, ಯಾಕೆ ಅಳ್ಕೋತ ಬರತ್ತ ಅಂತ. ಅಕ್ಕಿ ಮಗನ ಕರ್ಕೊಂಡ್ ಬಂದಿರ್ತಾಳಂತ್ರಿ. ಇಲ್ರಿ ಅಪ್ಪ, ನಂಗ ಹಾವು, ನನ್ ಮಗಗ್ ಹಾವು ಕಡ್ದತ್ರಿ, ಸತ್ತಾನು, ಇರಾವ ಒಬ್ಬ ಮಗ ಅವನು ಕಳ್ಕೊಂಡಿನ ಅಂತ ಅಳಾಕತ್ತಾಳ. ಯಾಕೆ ಅಳ್ತೀವ, ಯಾರ್ ಹೇಳ್ ನಿನ್ ಮಗ ಸತ್ತಾನ ಅಂತೇಳಿ ಯಾರ್ ಹೇಳ್ತಾರ? ಏಯ್ ತಮ್ಮ ಹೇಳು, ನಿಮ್ಮ ಅವ್ವ ನೀ ಸತ್ತದಿ ಅಂತ ಅಳಾಕತ್ತಾಳ, ಹೇಳು ಎದ್ಕೊಂಡು ನಿಮ್ಮ ಅವ್ವ ಸಮಾಧಾನ ಮಾಡು ಅಂತಾರ. ಸತ್ತಿರುವಂತ ಹುಡುಗ ಬದುಕ್ತಾನಂತ್ರಿ, ಅಲ್ಲೇ ಎದ್ಕೊಂಡು ಕೂತ್ ಬಿಡ್ತಾನಂತ ಎಲ್ಲಾ ಲಿಂಗ ಸ್ವಾಮಿಗಳು.
ಎಲ್ಲ ಲಿಂಗ ಸ್ವಾಮಿಗಳ ಹತ್ರ ಬಂದಾಗ್ರಿ.
ಅಷ್ಟೆಲ್ಲಾ ಪವಾಡ್ ಮಾಡಿದವ್ರು. ಬರೀ ಒಂದು ಕರಿದಾರ ಒಂದು ಪ್ರಸಾದ ಚೀಟಿ ಕೊಟ್ರಂದ್ರ ಅದ್ ಎಂತ ರೋಗಿದ್ರು ಕಡಿಮೆ ಆಗ್ತತ್ರಿ. ಈಗೂ ಕೂಡ ಹಂಗಾರಿ, ಯಾರ ನಂಬಿಕೆ ಭಕ್ತಿ ಇಟ್ಟ ಅಪ್ಪವ್ರನ್ ಕಡೆ ಬೇಡ್ಕೋತಾರಲ್ಲ, ಎಷ್ಟೋ ಜನ ರೋಗದಿಂದ ಮುಕ್ತರಾಗ್ಯಾರ್ರಿ.
ನಿಷ್ಠೆ ಇಟ್ಟು ಯಾರು ಬರ್ತಾರ ಅವ್ರಿಗೆಲ್ಲ ದೇವ್ರದಾನ್ರಿ.
ಹೌದ್ರಿ, ರೋಗದಿಂದ ಎಷ್ಟೋ ಜನ ಮುಕ್ತರಾಗ್ಯಾರ, ಮತ್ತೆ ಎಷ್ಟೋ ಜನ ಬಡವರು ಶ್ರೀಮಂತರಾಗ್ಯಾರ. ಬಾಳ ಎಲ್ಲಾ ಬೇಡ್ಕೊಂಡವ್ರಿಗೆ ಬೇಡಿದ್ದ ಕೊಡುವಂತ ಮಠ ಅಂದ್ರ ಅದ್ ಮುಗಳಖೋಡ ಮಠ ರೀ. ಯಲ್ಲಾಲಿಂಗ ಅಪ್ಪವ್ರ ಅವ್ರು ಇದ್ದಾಗ ಎಷ್ಟು ಪವಾಡಗಳು ಮಾಡ್ತಿದ್ರಲ್ರಿ, ಅವ್ರ ಗದ್ದಿಗೆಗೊಂಡ ನಂತರ ಜಾಸ್ತಿ ಅವ್ರ ಪವಾಡಗಳು ಹೆಚ್ಚದ್ರಿ. ಈಗ ಶರಣರಿಗೆ ಮರಣವೇ ಮಹಾನವಮಿ ಅಂತಾರಲ್ರಿ, ಆ ರೀತಿ ಅವ್ರೇನ ಗದ್ದಿಗೆ ಆದ್ರಲ್ರಿ, ಲಿಂಗೈಕ್ಯ ಆದ್ರ ಅದ್ರ ನಂತರ ಅವ್ರ ಪವಾಡಗಳು ಮತ್ತ್ ಜಾಸ್ತಿ ಆದ್ರಿ. ಈಗ ಹೇಳ್ಬೇಕಂದ್ರ ಇತ್ತೀಚೆಗೆ ವಡ್ರಾಳದೊಳಗ್ ಬಸವಪ್ರಭು ಚೇರ್ಮನ್ ಒಬ್ರು ಚೇರ್ಮನ್ ರೀ. ಅವ್ರು ಪ್ರತಿ ವರ್ಷ ಯಲ್ಲಾಲಿಂಗಪ್ಪ ಅವ್ರ ಪುಣ್ಯಸ್ಮರಣೆ ಬರ್ತಿದ್ರಂತ. ಒಂದ್ಸಾರಿ ಏನಾಗ್ತೈತಿ, ಅವ್ರ ಮನೆಯವರೆಲ್ಲ ಇಲ್ಲ ಪ್ರತಿ ವರ್ಷ ನೀವು ಹೋಗ್ತೀರಿ, ಈ ಸಲ ನಾವ್ ಹೋಗ್ತೀವಿ ಅಂತ ಮನೆಯವರೆಲ್ಲ ಅವ್ರ ಒಬ್ರನ್ನ ಮನ್ಯಾಗ ಬಿಟ್ಟು ಎಲ್ಲಾರು ಬಂದ್ಬಿಟ್ಟಿರ್ತಾರೆ. ಆಗ ಪ್ರತಿ ವರ್ಷ ಯಲ್ಲಾಲಿಂಗಪ್ಪ ಅವ್ರ ಪುಣ್ಯತಿಥಿಗೆ ನಾ ಹೋಗ್ತಿದ್ನಿ, ಈ ಸಲ ಹೋಗಾಕ್ ಆಗ್ಲಿಲ್ಲ ಅಂತೇಳಿ ಯಲ್ಲಾಲಿಂಗಪ್ಪ ಅವ್ರನ್ನ ನೆನ್ಸ್ಕೋತ ಅವ್ರ ಮನೆಯೊಳಗೆ ಕೂತಾರೆ, ಅಡಿಕೆ ಹೊಡಿತಾರಂತ್ರ ಅವ್ರು. ಯಲ್ಲಾಲಿಂಗಪ್ಪ ಅವ್ರನ್ನೇನು ಪುಣ್ಯ ಸ್ಮರಣೆಗೆ ಹೋಗಕ್ಕಾಗಲಿಲ್ಲ ಅಂತ ನೆನ್ಸ್ಕೋತ ಅಡಿಕೆ ಹೊಡಿತಾರಲ್ರಿ. ಆಗ ಅಡಿಕೆ ಒಳಗೆ ಯಲ್ಲಾಲಿಂಗಪ್ಪ ಅವ್ರು ಪ್ರತ್ಯಕ್ಷರಾಗಿ ಅವ್ರಿಗೆ ಅಲ್ಲೇ ದರ್ಶನ ಕೊಡ್ತಾರ.
ಓಕೆ.
ಅಂದ್ರ ಯಾರು ಎಲ್ಲಿ ನೆನಿತಾರಲ್ರಿ ಅವ್ರಿಗೆ ಅಲ್ಲೇ ದರ್ಶನ ಕೊಡುವಂಥವ್ರು ಅವ್ರು ಯಲ್ಲಾಲಿಂಗಪ್ಪ ಅವ್ರು ಆ ರೀತಿ ಇದ್ರು. ಇವ್ರ ಶ್ರೀಶೈಲ್ ಯಡವನವ್ರು ಅಂತ ಹೇಳಿ, ಇವ್ರ ಮಗ ಒಬ್ಬ ಯಲ್ಲಾಲಿಂಗ ಯಡವನವ್ರು ಅಂತ ಹೇಳಿ ಹುಡುಗ, ಈಗ ಸೆಕೆಂಡ್ PUC ಇದಾನ. ಅವ ಕಣಿಕಿಗೆ ಮೇವು ಕಣಿಕಿ ಮಿಷನ್ ಹಾಕುವಾಗ್ರಿ ಮಿಷನ್ ಒಳಗೆ ಕೈ ಸಿಕ್ಕಿರ್ತೈತ್ರಿ. ಆಗ ಬಟ್ಟ ಕಟ್ಟಾಗಿರ್ತಾವ. ದವಾಖಾನೆ ಕರ್ಕೊಂಡು ಹೋಗ್ತಾರ ಅವ್ರು ಡಾಕ್ಟರ್ ತಕ. ದವಾಖಾನೆ ಕರ್ಕೊಂಡು ಹೋದ ಸಂದರ್ಭದೊಳಗೆ ಅವ್ರು ಡಾಕ್ಟರ್ ಹೇಳ್ತಾರೆ, ಇಲ್ಲ ಎಲ್ಲ ಬಟ್ ತೆಗಿಬೇಕಾಗ್ತತಿ ಅಂತ. ಆಗ ಇವ್ರೇನು ಮಾಡ್ತಾರೋ ಅಪ್ಪವ್ರ ಕಡೆ ಹೋಗ್ತಾರೆ, ಈಗ ಇರುವಂಥ ಮುರುಗೇಂದ್ರ ಶಿವಯೋಗಿ ಕಡೆ. ಅವ್ರ ಕಡೆ ಹೋಗಿ ಕೇಳ್ತಾರೆ, ಇಲ್ರಿಯಪ್ಪ ಡಾಕ್ಟರ್ ಹಿಂಗನ್ನತ್ತಾರು, ಹುಡುಗನು ಎಲ್ಲ ಬಟ್ ತೆಗಿಬೇಕನ್ನತ್ತಾರು, ಹೆಂಗೆ ಮಾಡಿದ್ರಿ ಅಂತ. ಇಲ್ಲ ಎಲ್ಲ ಯಾಕೆ ತೆಗಿತೀರಿ, ಎಲ್ಲ ಬಟ್ ತೆಗಿಬೇಡ್ರಿ, ಒಂದು ಎರಡು ಬಟ್ ಉಳಿತಾವಳ ಅಂತ ಹೇಳ್ತಾರೆ ಅವ್ರು. ಆಗ ವಾಪಸ್ ಡಾಕ್ಟರ್ ಹೇಳ್ತಾರಂತ್ರಿ, ಮೊದ್ಲು ಎಲ್ಲ ತೆಗಿಬೇಕಂದ್ರೆ ಡಾಕ್ಟರ್ಗಳು ಆಮೇಲೆ ಹೇಳ್ತಾರಂತ್ರಿ, ಇಲ್ಲ ಎಲ್ಲ ಬಟ್ಟೆ ತೆಗೆದು ಅವಶ್ಯಕತೆ ಇಲ್ಲ, ಮೂರು ಬಟ್ ತೆಗೆದ್ರೆ ಸಾಕು, ಇನ್ನ ಎರಡು ಉಳಿತಾವು ಅಂತ ಹೇಳ್ತಾರೆ. ಹಂಗ ಈಗ ಯಲ್ಲಾಲಿಂಗಪ್ಪವರು ಸಿದ್ದರಾಮೇಶ್ವರಪ್ಪರು ಅಂತಾರೆ, ಈಗಿರುವಂಥ ಮುರುಗೇಂದ್ರಪ್ಪರು ಕೂಡ ಆ ರೀತಿ ಒಂದಾಗಂತ ಒಂದು ಪಾಡ್ ನಡ್ಕೋತಾವ್ರೆ.
ಓ,
ಅದಕ್ಕೆ ಈಗ ಇರುವಂಥ ಸಾಕ್ಷಿ ಅಂದ್ರೆ ಇವ್ರ ಮಗನ ರೀ, ಪ್ರಚಲಿತ ಉದಾಹರಣೆ ರೀ ಇವ್ರ ಮಗಂದಾರೆ ಅದ.
ಪ್ರಚಲಿತ ಉದಾಹರಣೆ ರೀ ಇವ್ರ ರೀ. ಹ್ಞೂ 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 ಓಕೆ.
ಅದಕ್ಕೆ ಇದ ಮುಗಳಖೋಡ ಮಠದ ದಾಸೋಹ ರೀ.
ಹಾಂ, ಅನ್ನದಾಸೋಹ.
24x7 24 ತಾಸು ನಿರಂತರ ಅನ್ನದಾಸೋಹ ರೀ.
24 ತಾಸು ಚಾಲೂ ಇರ್ತೈತೆ ರೀ. ಹಾಂ ಹಾಂ.
ಯಾರು ಬೇಕಾದವ್ರು ಬರ್ಲಿ. ಈ ಬಸ್ ಬಂದಿರ್ತಾವಲ್ರಿ, ಬಸ್ಸಿನ ಡ್ರೈವರ್ ಕಂಡಕ್ಟರ್ ಸಾಲಿ ಹುಡುಗರ, ಬೇರೆ ಕಡೆಯಿಂದ ಬಂದ್ ಭಕ್ತರ ಎಲ್ಲಾರು ಊಟ ಮಾಡ್ತಾರೆ.
ಈ ಫೋಟೋ ಯಾರ್ದ್ರಿ ಇದು?
ಇದು ಸಿದ್ದರಾಮೇಶ್ವರ ಅಪ್ಪರ್ದ್ರಿ.
ಓಕೆ. ರೊಟ್ಟಿ ಇರ್ತೈತೇನ್ರಿ ಇಲ್ಲಿ?
ಹಾ ರೀ, ರೊಟ್ಟಿ ಸಾರು ರೀ, ಅನ್ನ ಅಂಬ್ಲಿ ಎಲ್ಲ ಇರ್ತೈತ್ರಿ.
ಓಕೆ ಓಕೆ. ಹ್ಞೂ. ಒಟ್ಟು 24 ತಾಸು.
ಎಲ್ಲಾ ಲಿಂಗರ ಜೋಳಗಿ ಲೋಕಕ್ಕೆಲ್ಲ ಹೋಳಿಗೆ ಅಂತ್ರಿ.
ಹಾಂ ಹಾಂ.
ಜಾತ್ರೆಯಾಗ ಒಂದೊಂದ್ ಸಾರಿ ಹೋಳಿಗೆ ಊಟನೂ ಹಾಕ್ಸಿರ್ತಾರ್ರಿ.
ಓಕೆ ಓಕೆ.
ಒಂದ್ಸಲ ದಸರಾ ಕಾರ್ಯಕ್ರಮದೊಳಗ ಕರಿಗಡಬ ತುಪ್ಪ ಬಂದ್ ಮಂದಿಗೆಲ್ಲ ವ್ಯವಸ್ಥೆ ಮಾಡಿದಾರೆ.
ಹಾಂ ಹಾಂ. ಈಗ ಸದ್ಯ ನಾವು ಅಂಬ್ಲಿ ಕುಡಾಕತ್ತೀವಿ ರೀ.
ಹಾ ರೀ, ಅಂಬಲಿ ಅಂಬಲಿ ಮುಗಳಖೋಡದ ಅಂಬಲಿ, ಕೋಟಿ ಭಕ್ತರು ಕುಡಿದು ಧನ್ಯರಾದ್ರು ಎಷ್ಟು ಹೊಗಳಲಿ. ಎಲ್ಲಾ ರೋಗಕ್ಕೂ ದಿವ್ಯ ಔಷಧಿ ಮುಗಳಖೋಡದ ಅಂಬಲಿ ರೀ.
ಮುಗಳಖೋಡದ ಅಂಬ್ಲಿ.
ಇದು ಸಿದ್ದರಾಮಪ್ಪ ಅವ್ರದ್ದು ಮೂರ್ತಿ ರೀ. ಇದ ಯಲ್ಲಾಲಿಂಗಪ್ಪ ಅವ್ರ ನಂತರ ಅವ್ರ ಉತ್ತರಾಧಿಕಾರಿಯಾಗಿ ಪೀಠಕ್ಕದವ್ರು ಇವರ ಸಿದ್ದರಾಮಪ್ಪ ಅವ್ರು.
ಓಕೆ ಓಕೆ ಓಕೆ. ಅವ್ರ ಹಿನ್ನೆಲೆ ಏನು ರೀ? ಯಾವ ರೀತಿ ಪೀಠಾಧಿಕಾರಿ ಆದ್ರೆ ಅವರು?
ಅವ್ರ ಅಂದ್ರೆ ಸಿದ್ದರಾಮಪ್ಪ ಅವ್ರ ಇವ್ರದ ಊರು ಜಂಬಗಿರಿ, ಆದ್ರೆ ಕಲಬುರ್ಗಿ ಜಿಲ್ಲಾ ಆಳಂದ್ ತಾಲೂಕು ರೀ, ಜಂಬಗಿ ಊರು ರೀ ಇವ್ರದ.
ಎಲ್ಲಿ ರೀ?
ಇವ್ರ ತಾಯಿ ಅವರ ತವ್ರ ಮನೆ ರೀ ಉದನೂರು ಅನ್ನುವಂಥ ಗ್ರಾಮ ರೀ. ಆ ಉದನೂರು ಗ್ರಾಮದೊಳಗೆ ಅವರ ಈ ಡೆಲಿವರಿಗೆ ಅಂತ ಹೋದ ಸಂದರ್ಭದೊಳಗೆ ರೀ ಅತ್ನಿ ಮುರುಗೇಂದ್ರ ಶಿವಯೋಗಿಗಳು ಹೋಗಿರ್ತಾರಂತ್ರಿ ಅಲ್ಲಿ. ಅವರ ಆಶೀರ್ವಾದ ಮಾಡ್ತಾರಂತ್ರಿ ಅವ್ರಿಗೆ. ಆಗ ಇವ್ರು ಜನಿಸ್ತಾರೆ ರೀ, ಉದ್ನೂರು ಗ್ರಾಮ ರೀ ಇವ್ರು ಜನಿಸಿದ್ದ. ಆದ್ರೆ ಇವ್ರ ಊರ ಜಂಬಗಿರಿ. ಯಲ್ಲಾಲಿಂಗಪ್ಪವ್ರಿಗೆ ಅವ್ರ ಗುರುಗಳು ಸಿದ್ಧಲಿಂಗ ಶಿವಯೋಗಿಗಳು ಮುಂಚೆನೇ ಹೇಳ್ತಾರಂತ್ರಿ, ಯಪ್ಪ ಇವರು ಲಚ್ಚಾನ್ ಬಿಟ್ಟು ಬರ್ತಿರ್ತಾರಲ್ರಿ, ಆಗ ಗುರುವನ್ ಬಿಟ್ಟು ಬರೋದಾಗ್ತೈತಲ್ಲ ನಾ ಅಂತ ಹೇಳಿದಾಗ, ಚಿಂತೆ ಮಾಡಬೇಡ ನಾ ಮತ್ತೆ ವಾಪಸ್ ಹುಟ್ಟಿ ಬರ್ತೀನಿ ಅಂತ ಹೇಳ್ತಾರಂತ್ರಿ.
ಯಾರು? ಸಿದ್ಧಲಿಂಗ ಸ್ವಾಮಿಗಳು ಎಲ್ಲ.
ಸಿದ್ಧಲಿಂಗ ಸ್ವಾಮಿಗಳು ಯಲ್ಲಾಲಿಂಗ ಸ್ವಾಮಿಗಳಿಗೆ ಹೇಳ್ತಾರಂತ್ರಿ. ಆಗ ಯಲ್ಲಾಲಿಂಗ ಸ್ವಾಮಿಗಳು ಕೇಳ್ತಾರಂತ್ರಿ, ನಾ ಹೆಂಗೆ ಕೂನ ಹಿಡಿದ್ರಪ್ಪ ನಿಮ್ಮನ್ನ ಅಂತ.
ಆಗ ನಾ ಹುಟ್ಟಿದಾಗ ಕಾಲಾಗ ಪದ್ಮ ಇರ್ತೈತಿ, ನನ್ನ ಕಿವಿ ಒಳಗೆ ರಂಧ್ರ ಇರ್ತಾವ ಅಂತ ಹೇಳ್ತಾರಂತ. ಅದೇ ರೀತಿ ಸಿದ್ದರಾಮೇಶ್ವರ ಶಿವಯೋಗಿಗಳ್ರಿ ಹುಟ್ಟಿದಾಗನ ಅವ್ರ ಕಾಲಾಗ ಪದ್ಮ ಇತ್ರಿ, ಕಿವಿ ಒಳಗೆ ಎರಡೂ ಕಡೆ ರಂಧ್ರ ಇದ್ದು ರೀ ಹುಟ್ಟಿದಾಗನ. ಆ ರೀತಿ ಅವರ
ಆ ರೀತಿ ಮತ್ತು ಹೊಳ್ಳಿ ಶಿಷ್ಯನಾಗಿ ಹುಡ್ತಾರೆ ಅವರು.
ಹಾಂ ರೀ, ಸಿದ್ಧಲಿಂಗ ಶಿವ ಹಾಂ ರೀ, ಶಿಷ್ಯನಿಗೆ ಶಿಷ್ಯನಾಗಿ ಬರ್ತಾರೆ, ಹುಡ್ತಾರೆ.
ಶಿಷ್ಯನಿಗೆ ಶಿಷ್ಯನಾಗಿ.
ಸಿದ್ದರಾಮ ಶಿವಯೋಗಿಗಳು ಪವಾಡ ಅಂತೂ ಭಾಳ ಅದಾವ್ರಿ, ಅವು ಎಷ್ಟು ಹೇರು ಮುಗಿಲಾರ್ದಷ್ಟು ಪವಾಡ ರೀ. ಅದ್ರೊಳಗೆ ಪ್ರಮುಖವಾದದ್ದು ಒಂದು ಎರಡು ಮೂರು ಹೇಳ್ತೇನೆ ರೀ ನಿಮ್ಗೆ. ದೇವೇಗೌಡ ಅವರು 1994ರೊಳಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಆಯ್ಕೆ ಆದ ನಂತರ ಮುಗಳಖೋಡ ಮಠಕ್ಕೆ ಬಂದಿರ್ತಾರೆ ಅವ್ರು. ಭಾಳ ದೇವೇಗೌಡ ಕುಮಾರಸ್ವಾಮಿ ಅವರು ಭಾಳ ಬರ್ತಿರ್ತಾರೆ ಮಠಕ್ಕೆ. ಅದಾದ ನಂತರ ಬರ್ತಾರೆ. ಆಗ 1994ರೊಳಗೆ ಆಯ್ಕೆಯಾಗಿ 95ರೊಳಗೆ ಮಠಕ್ಕೆ ಬಂದಿರ್ತಾರೆ. ಮಠಕ್ಕೆ ಬಂದಾಗ ಅಪ್ಪೋರ ಕುರ್ಚಿ ಮ್ಯಾಗ ಕೂತಿರ್ತಾರೆ ರೀ. ಬಂದು ಕೆಳಗೆ ಕೂಡ್ತಾರಂತ್ರಿ ದೇವೇಗೌಡ ಅವ್ರು. ಬಂದು ಕೆಳಗೆ ಅವರ ಪಾದದ ಬಳಿ ಕೂಡ್ತಾರೆ ರೀ. ಕೂತಾಗ ಅಪ್ಪೋರು ಹೇಳ್ತಾರೆ, ಕೆಳಗೆ ಬೇಡ ಮ್ಯಾಗ ಕೊಡತ್ತೆ ಎಬ್ಬಿಸಿ ಕುರ್ಚಿ ಮ್ಯಾಗ ಕುಂಸ್ತಾರಂತ. ಅದಾದ ಒಂದು ವರ್ಷ ತುಂಬಿಟ್ರಾಗಂದ್ರೆ 96ರೊಳಗೆ ಪ್ರಧಾನಮಂತ್ರಿ ಆಗ್ತಾರೆ ಅವ್ರು. ಅಂದ್ರೆ ಕೆಳಗೆ ಕೂತಂಗೆ ಮ್ಯಾಲ ಬಾ ಅಂತ ಅಪ್ಪ ಕರ್ದದಕ್ಕಾಗಿ ರೀ ಮುಖ್ಯಮಂತ್ರಿ ಇದ್ದವ್ ಪ್ರಧಾನಮಂತ್ರಿ ಆದ್ರ ಅವರು ದೇವೇಗೌಡ ಅವ್ರು.
ಪ್ರಧಾನಮಂತ್ರಿ ಆದ್ರಿ.
ಆ ರೀತಿ ಪವಾಡ್ರ ಅವರು.
ಸಿದ್ದರಾಮೇಶ್ವರ ಸ್ವಾಮಿಗಳು ಮಾಡಿದ.
ಸಿದ್ದರಾಮೇಶ್ವರ ಸ್ವಾಮಿಗಳು ಪವಾಡ್ರಿ.
ಹ್ಞೂ ಹ್ಞೂ.
ಒಂದೊಂದು ಸಾರಿ ಯಾರೋ ಭಕ್ತರೊಳಗೆ ಏನೋ ಒಂದು ಸ್ವಲ್ಪ ಆಸೆ ಹುಟ್ಟಿ ಈ ಮಠದೊಳಗೆ ದಾಸೋಹದೊಳಗೆ ಮಾಡಿದ ಬುಂದೆ ಚೀಲ ಹೋದ ಸ್ವಲ್ಪ ತೆಗೆದಿಟ್ಟಿರ್ತಾರಂತ ಅವ್ರು ಯಾರ್ಯಾರು. ಆಗ ಬಂದು ಹೇಳ್ತಾರಂತ್ರಿ ಅಪ್ಪವ್ರಿಗೆ, ಅಪ್ಪ ಬುಂದೆ ಖಾಲಿ ಆಗ್ಯಾವ್ರಿ ಮತ್ತು ವಾಪಸ್ ಬುಂದೆ ಮಾಡ್ಬೇಕ್ರಿ ಅಂತ, ಜಾತ್ರೆ ಒಳಗೆ ಬುಂದೆ ಊಟ ಹಾಕ್ಸುವಾಗ ಅಲ್ಲೇನು ಮುಚ್ಚಿಟ್ಟಾರಲ್ಲ ಅವ್ನು ತೊಗೊಂಬರ್ರಿ, ಅವು ಖಾಲಿ ಆದ್ಬಳಕ್ ಮಾಡ್ಸೋಣ ಅಂತ ಹೇಳ್ತಾರಂತ.
<laughs>
ಅಂದ್ರೆ ಅವ್ರ ದಿವ್ಯ ದೃಷ್ಟಿ ಆ ರೀತಿ ಇತ್ತು ರೀ, ಯಾವ್ದು ಎಲ್ಲಿ ನಡಿತೈತಿ ಏನ ಎಲ್ಲ ಆಗೋದು ಹೋಗೋದು ಎಲ್ಲ ಅದ್ರ ಬಗ್ಗೆ ರೀ.
ಓಕೆ ಓಕೆ. ಮುಚ್ಚಿಟ್ಟಿದ್ದು ಗೊತ್ತಾಗಿತ್ತು ರೀ ಅವ್ರಿಗೆ.
ಹಾಂ ರೀ, ಎಲ್ಲ ಗೊತ್ತಾಕೈತಿ ರೀ.
ಹ್ಞೂ ಹ್ಞೂ.
ರೊಟ್ಟಿ ಮಹಾದೇವಿ ಅಂತ ಒಬ್ರಿ, ನೀವು ಈಗ ಅಲ್ಲಿ ಯೂಟ್ಯೂಬ್ ಒಳಗೆ ರೊಟ್ಟಿ ಮಹಾದೇವಿ ಅಂತ ಸರ್ಚ್ ಮಾಡ್ರಿ ಅಂದ್ರೆ ಬರ್ತೈತ್ರಿ ಅವ್ರ ಪವಾಡಗ.
ಹಾಂ.
ಅವ್ರು ಒಂದ್ಸಲ ಇಲ್ಲಿ ಜಿಡ್ಗಾ ಮಠಕ್ಕೆ ಬಂದಿರ್ತಾರಂತ್ರಿ. ಜಿಡ್ಗಾ ಮಠಕ್ಕೆ ಬಂದು ರಾತ್ರಿ ಕೂತಿರ್ತಾರೆ, ಅಪ್ಪವ್ರ ದರ್ಶನ ಮಾಡಬೇಕು, ಇವತ್ತು ನಾ ಸಾಯ್ಬೇಕು ಅಂತ. ಅಂದ್ರೆ ಎಷ್ಟು ಬಡತನ ಇತ್ತು ಅವ್ರ ಕಡೆ ಅಂದ್ರೆ ರೀ, ಒಂದು ರೊಟ್ಟಿ ಸುಖ ಯಾರಿಗೂ ಕೊಟ್ಟಿರಲ್ಲ.
ಅವ್ರು ನಮಗೆ ರೊಟ್ಟಿ ಕೊಡಲಿಲ್ಲ. ರೊಟ್ಟಿ ಭಾಳ ಕೇಳ್ಕೊಂಡೆ ನಾ, ರೊಟ್ಟಿ ಕೊಡ್ರಮ್ಮ, ರೊಟ್ಟಿ ಕೊಡ್ರಿ, ಒಂದು ರೊಟ್ಟಿ ಕೊಡ್ರಿ, ನಮ್ಮ ಮಗ ಊಟ ಮಾಡ್ತಾನಂದ್ರೆ ಯಾರೂ ಒಂದು ರೊಟ್ಟಿ ಕೊಡಲಿಲ್ಲ. ಸಿಟ್ಟಿಗೆ ಬಂದ್ರೆ ನೀ ಪಗಾರಿ ಒಯ್ತಿ, ರೊಟ್ಟಿ ಎಲ್ಲಿದ್ ಕೊಡಮ್ ನಿನಗೆ ಅಂತಂದ್ರು.
ಒಂದ್ಸಲ ರೊಟ್ಟಿ ತೊಗೊಂಡು ಹೋಗುವಾಗ ಈಗ ರೊಟ್ಟಿ ತುಡುಗು ಮಾಡ್ಯಾವ, ರೊಟ್ಟಿ ತುಡುಗು ಮಾಡ್ಯಾವ ಅಂತ ಅಪಮಾನ ಮಾಡಿರ್ತಾರೆ. ಆ ಅಪಮಾನ ಸಹಿಸ್ಕೊಳಕ್ಕಾಗಲ್ದಕ್ಕಾಗಿ ನಾ ಇನ್ನು ದರ್ಶನ ಮಾಡ್ಬೇಕು, ಕೊನೆ ಸಾರಿ ದರ್ಶನ ಮಾಡಿ ಸತ್ತು ಹೋಗ್ಬೇಕಂತ ಬಂದಿರ್ತಾರೆ.
ಕೊನೆಯದಾಗಿ ದರ್ಶನ ಮಾಡಿ ಸಾವು ಸಾವು.
ಹಾಂ, ಸಾಯ್ಬೇಕಂತ ತನ್ನ ಎರಡು ಮಕ್ಳ ಕರ್ಕೊಂಡು ಬಂದಿರ್ತಾರಂತ.
ಹ್ಞೂ.
ಆಗ ಬಂದು ರಾತ್ರಿ ಅಪ್ಪವ್ರ ದರ್ಶನ ಮಾಡಕ್ಕಂತ ಹೋಗ್ತಾರೋ, ಆ ರೊಟ್ಟಿ ಮಹಾದೇವಿ ಅಂತ ಕರಿತಾರಲ್ರಿ, ಅವ್ರೊಬ್ರನ್ನ ಬಿಟ್ಟು ಉಳ್ದವ್ರಿಗೆಲ್ಲ ದರ್ಶನ ಮಾಡ್ತಾರ, ದರ್ಶನ ಕೊಡ್ತಾರಂತ. ಅವ್ರಿಗೊಬ್ರಿಗೆ ದರ್ಶನ ಕೊಡಲ್ಕಾಗನ ಬೇಜಾರೊಳಗೆ ದೊಡ್ಡ ದೊಡ್ಡ ಮಂದಿಗೆ ಅಟ್ಟ ದರ್ಶನ ಕೊಡ್ತಾರ, ಅಪ್ಪವ್ರ ಬಡವ್ರನ್ನೆಲ್ಲ ನೋಡಂಗಿಲ್ಲ, ಬಡವ್ರದ್ ಕೊಳೆಮಿಲ್ಲ, ಹಂಗೆ ಹಿಂಗೆ ಬೈಕೊಂತ ಅಲ್ಲೇ ಮನ್ಕೋತಾಳತ್ರಿ ಮುಂಜಾನೆ ಎದ್ದು ಹೋಗ್ಬೇಕಂತ. ಆಗ ನಶಿಕ್ನ್ಯಾಗ ಬರ್ತಾರಂತ್ರಿ ಅಪ್ಪವ್ರ ಆಕಿ ಕಡೆ ಬಂದ ಕರಿತಾರಂತ ಮಹಾದೇವಿ ಬಾಯಿಲಂತೆ. ಕರೆದ ಅಪ್ಪೋರ ಕರೆದ ಬದಕ್ಕ ಎದ್ದು ಕುಂತ ಅಲ್ಲೇ ಕಾಲು ಬೀಳ್ತಾ ದರ್ಶನ ಮಾಡ್ತಾರಂತ. ನಾ ಏರ ನಿಂಗೆ ನಿನ್ನ ರಾತ್ರಿ ದರ್ಶನ ಕೊಟ್ಟಿದ್ನಂದ್ರೆ ನೀ ಸಾಯ್ತಿದ್ದಿ, ಸಾಯ್ಬೇಕು ಅನ್ಕೊಂಡು ಬಂದಿದ್ನಿ. ಆದ್ರೆ ಅದಕ್ಕೆ ನಾ ದರ್ಶನ ಕೊಡ್ಲಿಲ್ಲ ನಿನಗೆ, ಈಗ ದರ್ಶನ ಕೊಡಕತ್ತೀನಿ. ಸಾಯುದ ಅಲ್ಲ ಜೀವನದೊಳಗೆ, ನಿಂಗೆ ಯಾವ ರೊಟ್ಟಿ ಸಿಗಲ್ಕಾಗಿ ನೀ ಅಪಮಾನ ಆಗಿ ಸಾಯ್ಬೇಕು ಅನ್ಕೊಂಡಿದ್ದಿಲ್ಲ, ಅದ ರೊಟ್ಟಿ ಒಳಗನ ಜೀವನ ಕಂಡ್ಕೊ. ಈ ಮಠದಾಗಿಂತ್ರ ವೈ ಜೋಳ ಅಂತ ಮಠದಾಗಿಂತ್ರ ಸ್ವಲ್ಪ ಜೋಳ ಕೊಟ್ಟು ಕಳಿಸ್ತಾರಂತ್ರಿ, ರೊಟ್ಟಿ ಮಾಡಿ ಮಾರಂತೆ. ಅವ್ರ ಅಪ್ಪವ್ರು ಏನಾಗ ಜೋಳ ಕೊಟ್ಟು ಕಳ್ಸಾರಲ್ರಿ ರೊಟ್ಟಿ ಮಹಾದೇವಿಗೆ, ಇವತ್ತಿನವರೆಗಾದ್ರೂ ಅವರ ಬಳಿ ಜೋಳದ ತಳನ ಹರಿದಿಲ್ರಿ.
ಓಕೆ, ಅಂದ್ರೆ ಹೋಟ್ಲ್ ಹಾಕ್ಯಾರ ಏನ್ರಿ?
ಅಂದ್ರೆ ಖಾಲಿನ ಆಗಿಲ್ರಿ. ಇಲ್ರಿ, ರೊಟ್ಟಿ ಬಿಸ್ನೆಸ್ ರೀ, ರೊಟ್ಟಿ ಕೇಂದ್ರ ಅಂತ ರೊಟ್ಟಿ ಮಾಡಿ ಮಾರ್ತಾರಲ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ದೇಶ ವಿದೇಶಕ್ಕೆಲ್ಲ ರೊಟ್ಟಿ ಮಹಾದೇವಿ ಕಲಬುರ್ಗಿಂದನ ಬೇರೆ ಬೇರೆ ದೇಶಕ್ಕೆಲ್ಲ ರೊಟ್ಟಿ ಮಾರಾಟ ಮಾಡ್ತಾರಂತ್ರಿ.
ಅಷ್ಟ ಹೆಸರುವಾಸಿ ಆಗ್ಯಾರ ಅವ್ರು.
ಹಾಂ ರೀ, 180 ಜನ ರೊಟ್ಟಿ ಬಡಿಯಾಕ ಅಂದ್ರೆ ರೊಟ್ಟಿ ಮಾಡಕ್ಕೆ ಆಳುಗಳದಾರಂತ್ರಿ ಅವ್ರ ಕೈಯಾಗ.
ಸಾಯ್ಬೇಕಂತೇಳಿ ಬಂದು ಹೆಣ್ಮಗಳು ಇಷ್ಟ ಹೆಸರು ಮಾಡಿದ್ರು.
ಹಾಂ, 180 ಮಂದಿಗೆ ಅನ್ನ ಹಾಕುವಂಥ ಸ್ಥಾನಕ್ಕೆ ಬಂದ್ರಿ ಅಪ್ಪವ್ರ ಆಶೀರ್ವಾದ ಮಾಡಿದ್ರಿ.
ಹ್ಞೂ ಹ್ಞೂ
ನೀವು ಈಗ ಅಲ್ಲಿ ಯೂಟ್ಯೂಬ್ ಒಳಗೆ ಹೊಡೆದ್ರೆ ರೊಟ್ಟಿ ಮಹಾದೇವಿ ಅಂತ ಸರ್ಚ್ ಮಾಡ್ರೆ ಬರ್ತೈತ್ರಿ ಅವ್ರದ್ದೆಲ್ಲ ಇತಿಹಾಸ.
ಓಕೆ.
ಆ ರೀತಿ ಪವಾಡಗಳನ್ನ ಮಾಡಿದಂಥವ್ರು ಸಿದ್ದರಾಮ ಶಿವಯೋಗಿಗಳು.